ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಒಂದು ನೇತೃತ್ವದಲ್ಲಿ ಇಂದು ಒಂದು ಆರ್ ಡಿ ಪಿ ಆರ್ ಕುಟುಂಬದ ಸಭೆಯನ್ನು ಮಾಡಿ ಈಗಾಗಲೇ ಎಲ್ಲ ವೃಂದ ಸಂಘಗಳಿಂದ ಕೊಟ್ಟಿರ್ತಕ್ಕಂಥ ಬೇಡಿಕೆಗಳಿಗೆ ಇಲಾಖೆ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ಇವತ್ತಿನ ದಿನ ನಾವೆಲ್ಲರೂ ಕೂಡಿ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಸೆಪ್ಟೆಂಬರ್ ಮೂವತ್ತರವರೆಗೆ ನಮ್ಮೆಲ್ಲ ಬೇಡಿಕೆಗಳ ಕುರಿತು ಗಡುವನ್ನು ಕೊಟ್ಟು ಅಕ್ಟೋಬರ್ ನಾಲ್ಕರಿಂದ ಫ್ರೀಡಂ ಪಾರ್ಕ್ ಚಲೋವನ್ನು ನಾವು ಕೈಗೊಂಡಿದ್ದೀವಿ. ಇಡೀ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲ ನೌಕರರು, ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೇವೆ ಸರ್. ಹೆಸರು ರಾಜು ವಾರದ್, ರಾಜ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ನನ್ನ ಜೊತೆ ಎಲ್ಲ ವೃಂದ ಸಂಘಗಳ ರಾಜ್ಯಾಧ್ಯಕ್ಷರು ಕೂಡ ಇದ್ದಾರೆ.
ನಾನು ರಾಮಕೃಷ್ಣ ಅಂತೇಳಿ ವಾಟರ್ಮ್ಯಾನ್ ಸಂಘದ ರಾಜ್ಯಾಧ್ಯಕ್ಷರು. ನಮ್ಮ ಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ಸಮಸ್ಯೆಗಳು, ಗ್ರಾಮ ಪಂಚಾಯತಿಯಿಂದ ನಮಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು, ನಾವು ಈ ಸಂಘಟನೆಗೆ ತುಂಬ ಆಭಾರಿಯಾಗಿದ್ದೇವೆ. ಯಾಕಂದ್ರೆ ಇವತ್ತು ಎಲ್ಲ ಸಂಘಟನೆಗಳು ಸೇರಿ ಒಂದು ಮಹಾ ಒಕ್ಕೂಟ ಕುಟುಂಬ ಮಾಡಿಕೊಂಡು ಇವತ್ತು ಮಾಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಹಾಗೇನೆ ನಾವು ಪ್ರತಿ ಹಳ್ಳಿಯಲ್ಲೂ ನೀರು ನಿಲ್ಲಿಸೋದಂತೂ ಕಡಖಂಡಿತ ನೀರು ನಿಲ್ಲಿಸೇ ನಿಲ್ಲಿಸುತ್ತೇವೆ. ಯಾಕಂದ್ರೆ ಎಲ್ಲರೂ ಎಲ್ಲ ನೌಕರರಿಗೂ ಕಷ್ಟ ಇದೆ. ನೀರು ನಿಲ್ಲಿಸಿ ಈ ಹೋರಾಟಕ್ಕೆ ನಾವು ಬೆಂಬಲವನ್ನು ಸೂಚಿಸುತ್ತೇವೆ ಪಂಚನೌಕರರ ಸಮಿತಿಯಿಂದ.